ಅಲ್ಲ, ಆರ್ಥಿಕ ಪರಿಸ್ಥಿತಿ ಬಟ್ ಓದ್ಬೇಕೇನು? ಓದಿದ ಪ್ರಕಾರ ಕೆಲಸ ಕೇಳ್ಬೇಕಿಲ್ಲ. ಬೆಂಗಳೂರಾಗ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲೇನು ಇಲ್ಲೇನು ಮಾಡಕತ್ತಿ? ಹಾ, ಮತ್ತೆ ಗೌರ್ಮೆಂಟ್ ನೌಕರಿ ಹಾಕ್ಬೇಕಾ ಟೆಂಪ್ರರಿ ನೀನು? ಅಲ್ಲ, ಆರ್ಥಿಕ ಪರಿಸ್ಥಿತಿ ಹಿಂಗಿದ್ರೆ ಹಿಂಗೆ ಸಿಗುತ್ತಾ ನಿನಗೆ? ಅಲ್ಲಿ ಹೋಗಿ ಬೆಂಗಳೂರಾಗ ಕೆಲಸ ಕೊಡ್ತೀನಿ ಹೋಗು.
ಬಾ, ಕಂಪ್ನ್ಯಾಗ ಹೇಳಿದ್ ಬಾ.
ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕೆ ಇರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀವಿ? ಕರೆಕ್ಟ್, ಗ್ರಿವೆನ್ಸಸ್ ಕೊಡ್ಬೇಕಂದ್ರೆ ನೀವೇ. ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕೆ ಇರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀವಿ? ಕರೆಕ್ಟ್, ಗ್ರಿವೆನ್ಸಸ್ ಕೊಡ್ಬೇಕಂದ್ರೆ ನೀವೇ.
ಸಹಕಾರಿ ಸಂಘಗಳು.
ಆಯ್ತು, ಕೊಡಿ. ಎಷ್ಟು ಎಷ್ಟು ಪೆಂಡಿಂಗ್ ಅದ ಕೊಡಿ. ಇವತ್ತು ಇಸ್ಕೊಂಬ, ಜಿಲ್ಲೆ ಕೊಡಿ.
ಒಂದು ಘಟನೆ ಸಾರ್ತಾ ಇದೆ. ಈ ಒಂದು ಸಸಿಗೆ ನೀರೆರೆಯುವ ಮೂಲಕ ಹಸಿರು ಪ್ರತಿಯೊಬ್ಬರ ಉಸಿರಾಗಬೇಕೆಂಬ ಸಂದೇಶ.
ಅಲ್ಲ, ಆರ್ಥಿಕ ಪರಿಸ್ಥಿತಿ ಬಟ್ ಓದ್ಬೇಕೇನು? ಓದಿದ ಪ್ರಕಾರ ಕೆಲಸ ಕೇಳ್ಬೇಕಿಲ್ಲ. ಬೆಂಗಳೂರಾಗ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲೇನು ಇಲ್ಲೇನು ಮಾಡಕತ್ತಿ? ಹಾ, ಮತ್ತೆ ಗೌರ್ಮೆಂಟ್ ನೌಕರಿ ಹಾಕ್ಬೇಕಾ ಟೆಂಪ್ರರಿ ನೀನು? ಅಲ್ಲ, ಆರ್ಥಿಕ ಪರಿಸ್ಥಿತಿ ಹಿಂಗಿದ್ರೆ ಹಿಂಗೆ ಸಿಗುತ್ತಾ ನಿನಗೆ? ಅಲ್ಲಿ ಹೋಗಿ ಬೆಂಗಳೂರಾಗ ಕೆಲಸ ಕೊಡ್ತೀನಿ ಹೋಗು.
ಬಾ, ಕಂಪ್ನ್ಯಾಗ ಹೇಳಿದ್ ಬಾ.
ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕೆ ಇರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀವಿ? ಕರೆಕ್ಟ್, ಗ್ರಿವೆನ್ಸಸ್ ಕೊಡ್ಬೇಕಂದ್ರೆ ನೀವೇ. ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕೆ ಇರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀವಿ? ಅಲ್ಲ, ಆರ್ಥಿಕ ಪರಿಸ್ಥಿತಿ ಬಟ್ ಓದ್ಬೇಕೇನು? ಓದಿದ ಪ್ರಕಾರ ಕೆಲಸ ಕೇಳ್ಬೇಕಿಲ್ಲ. ಬೆಂಗಳೂರಾಗ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲೇನು ಇಲ್ಲೇನು ಮಾಡಕತ್ತಿ? ಹಾ, ಮತ್ತೆ ಗೌರ್ಮೆಂಟ್ ನೌಕರಿ ಹಾಕ್ಬೇಕಾ ಟೆಂಪ್ರರಿ ನೀನು? ಅಲ್ಲ, ಆರ್ಥಿಕ ಪರಿಸ್ಥಿತಿ ಹಿಂಗಿದ್ರೆ ಹಿಂಗೆ ಸಿಗುತ್ತಾ ನಿನಗೆ? ಅಲ್ಲಿ ಹೋಗಿ ಬೆಂಗಳೂರಾಗ ಕೆಲಸ ಕೊಡ್ತೀನಿ ಹೋಗು.
ಬಾ, ಕಂಪ್ನ್ಯಾಗ ಹೇಳಿದ್ ಬಾ.
ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕೆ ಇರ್ಬೇಕಾಗಿತ್ತು ನಾವು?
ಸರಿ ಯಾಕೆ ಮಾಡ್ತೀರಿ? ಅಲ್ಲ, ಆರ್ಥಿಕ ಪರಿಸ್ಥಿತಿ ಬಟ್ ಓದ್ಬೇಕೇನು? ಓದಿದ ಪ್ರಕಾರ ಕೆಲಸ ಕೇಳ್ಬೇಕಿಲ್ಲ. ಬೆಂಗಳೂರಾಗ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲೇನು ಇಲ್ಲೇನು ಮಾಡಕತ್ತಿ? ಹಾ, ಮತ್ತೆ ಗೌರ್ಮೆಂಟ್ ನೌಕರಿ ಹಾಕ್ಬೇಕಾ ಟೆಂಪ್ರರಿ ನೀನು? ಅಲ್ಲ, ಆರ್ಥಿಕ ಪರಿಸ್ಥಿತಿ ಹಿಂಗಿದ್ರೆ ಹಿಂಗೆ ಸಿಗುತ್ತಾ ನಿನಗೆ? ಅಲ್ಲಿ ಹೋಗಿ ಬೆಂಗಳೂರಾಗ ಕೆಲಸ ಕೊಡ್ತೀನಿ ಹೋಗು.
ಬಾ ಕಂಪ್ನ್ಯಾಗ ಹೇಳಿದ್ ಬಾ.
ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡೋಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕಿರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀರಿ? ಕರೆಕ್ಟ್, ಗ್ರಿವೆನ್ಸಸ್ ಮಾಡ್ಬೇಕಂದ್ರೆ ನೀವೇ. ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡೋಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕಿರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀರಿ? ಕರೆಕ್ಟ್, ಗ್ರಿವೆನ್ಸಸ್ ಮಾಡ್ಬೇಕಂದ್ರೆ ನೀವೇ.
ಸಹಕಾರಿ ಸಂಘಗಳು.
ಆಯ್ತು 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 ಕೊಡಿ, ಎಷ್ಟು ಎಷ್ಟು ಪೆಂಡಿಂಗ್ ಅದ ಕೊಡಿ. ಇವತ್ತು ಇಸ್ಕೊಂಬ ಜಿಲ್ಲೆ ಕೊಡಿ, ಜಿಲ್ಲೆ ಕೊಟ್ಟು.
ಒಂದು ಘಟನೆ ಸಾರ್ತಾ ಇದೆ. ಈ ಒಂದು ಸಸಿಗೆ ನೀರೆರೆಯುವ ಮೂಲಕ ಹಸಿರು ಪ್ರತಿಯೊಬ್ಬರ ಉಸಿರಾಗಬೇಕೆಂಬ ಸಂದೇಶ.
ಅಲ್ಲ, ಆರ್ಥಿಕ ಪರಿಸ್ಥಿತಿ ಬಟ್ ಓದ್ಬೇಕೇನು? ಓದಿದ ಪ್ರಕಾರ ಕೆಲಸ ಕೇಳ್ಬೇಕಿಲ್ಲ. ಬೆಂಗಳೂರಾಗ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲೇನು ಇಲ್ಲೇನು ಮಾಡಕತ್ತಿ? ಹಾ, ಮತ್ತೆ ಗೌರ್ಮೆಂಟ್ ನೌಕರಿ ಹಾಕ್ಬೇಕಾ ಟೆಂಪ್ರರಿ ನೀನು? ಅಲ್ಲ, ಆರ್ಥಿಕ ಪರಿಸ್ಥಿತಿ ಹಿಂಗಿದ್ರೆ ಹಿಂಗೆ ಸಿಗುತ್ತಾ ನಿನಗೆ? ಅಲ್ಲಿ ಹೋಗಿ ಬೆಂಗಳೂರಾಗ ಕೆಲಸ ಕೊಡ್ತೀನಿ ಹೋಗು.
ಬಾ ಕಂಪ್ನ್ಯಾಗ ಹೇಳಿದ್ ಬಾ.
ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡೋಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕಿರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀರಿ? ಕರೆಕ್ಟ್, ಗ್ರಿವೆನ್ಸಸ್ ಮಾಡ್ಬೇಕಂದ್ರೆ ನೀವೇ. ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡೋಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕಿರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀರಿ? ಅಲ್ಲ, ಆರ್ಥಿಕ ಪರಿಸ್ಥಿತಿ ಬಟ್ ಓದ್ಬೇಕೇನು? ಓದಿದ ಪ್ರಕಾರ ಕೆಲಸ ಕೇಳ್ಬೇಕಿಲ್ಲ. ಬೆಂಗಳೂರಾಗ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲೇನು ಇಲ್ಲೇನು ಮಾಡಕತ್ತಿ? ಹಾ, ಮತ್ತೆ ಗೌರ್ಮೆಂಟ್ ನೌಕರಿ ಹಾಕ್ಬೇಕಾ ಟೆಂಪ್ರರಿ ನೀನು? ಅಲ್ಲ, ಆರ್ಥಿಕ ಪರಿಸ್ಥಿತಿ ಹಿಂಗಿದ್ರೆ ಹಿಂಗೆ ಸಿಗುತ್ತಾ ನಿನಗೆ? ಅಲ್ಲಿ ಹೋಗಿ ಬೆಂಗಳೂರಾಗ ಕೆಲಸ ಕೊಡ್ತೀನಿ ಹೋಗು.
ಬಾ ಕಂಪ್ನ್ಯಾಗ ಹೇಳಿದ್ ಬಾ.
ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕೆ ಇರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀರಿ? ಕರೆಕ್ಟ್, ಗ್ರಿವೆನ್ಸಸ್ ಮಾಡ್ಬೇಕಂದ್ರೆ ನೀವೇ. ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕೆ ಇರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀರಿ? ಕರೆಕ್ಟ್, ಗ್ರಿವೆನ್ಸಸ್ ಮಾಡ್ಬೇಕಂದ್ರೆ ನೀವೇ.
ಸಹಕಾರಿ ಸಂಘಗಳು.
ಕೊಡಿ, ಎಷ್ಟು ಎಷ್ಟು ಪೆಂಡಿಂಗ್ ಅದ ಕೊಡಿ. ಇವತ್ತು ಇಸ್ಕೊಂಬ, ಜಿಲ್ಲೆಗೆ ಕೊಡಿ.
ಒಂದು ಘಟನೆ ಸಾರ್ತಾ ಇದೆ. ಈ ಒಂದು ಸಸಿಗೆ ನೀರೆರೆಯುವ ಮೂಲಕ ಹಸಿರು ಪ್ರತಿಯೊಬ್ಬರ ಉಸಿರಾಗಬೇಕೆಂಬ ಸಂದೇಶ.
ಅಲ್ಲ, ಆರ್ಥಿಕ ಪರಿಸ್ಥಿತಿ ಬಟ್ ಓದ್ಬೇಕೇನು? ಓದಿದ ಪ್ರಕಾರ ಕೆಲಸ ಕೇಳ್ಬೇಕಿಲ್ಲ? ಬೆಂಗಳೂರಾಗ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರೆ ಇಲ್ಲೇನು ಇಲ್ಲೇನು ಮಾಡಕತ್ತಿ? ಹಾಂ, ಮತ್ತೆ ಗೌರ್ಮೆಂಟ್ ನೌಕರಿ ಯಾಕೆ ಬೇಕಾ ಟೆಂಪ್ರರಿ ನಿನಗೆ? ಅಲ್ಲ, ಆರ್ಥಿಕ ಪರಿಸ್ಥಿತಿ ಹಿಂಗಿದ್ರೆ ನಿಂಗೆ ಸಿಗುತ್ತಾ ನಿನಗೆ? ಅಲ್ಲಿ ಹೋಗಿ ಬೆಂಗಳೂರಾಗ ಕೆಲಸ ಕೊಡ್ತೀನಿ ಹೋಗು.
ಕಂಪ್ನ್ಯಾಗ ಹೇಳಿದ್.
ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕೆ ಇರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀರಿ? ಕರೆಕ್ಟ್, ಗ್ರಿವೆನ್ಸಸ್ ಮಾಡ್ಬೇಕಂದ್ರೆ ನೀವೇ. ಮೆಂಬರ್ಶಿಪ್ ಆಯಿತು, ಮೆಂಬರ್ಶಿಪ್ ಆದ್ಮೇಲೆ ಎಲೆಕ್ಷನ್ ಮಾಡಕ್ಕಲ್ಲಿಗೆ ಅವ್ಯವಹಾರ ಮಾಡಿದ್ರಿ, ರೂಲ್ಸ್ ಪ್ರಕಾರ ಮಾಡಿಲ್ಲ ಅಂತ ಹೇಳ್ತಾರೆ ಅವ್ರು. ಹೌದಲ್ಲ? ಮತ್ತೆ ರೂಲ್ಸ್ ಪ್ರಕಾರ ಮಾಡಿದ್ರೆ ಮತ್ತೆ ಇಲ್ಲಿ ಯಾಕೆ ಇರ್ಬೇಕಾಗಿತ್ತು ನಾವು? ಸರಿ ಯಾಕೆ ಮಾಡ್ತೀರಿ? ಕರೆಕ್ಟ್, ಗ್ರಿವೆನ್ಸಸ್ ಮಾಡ್ಬೇಕಂದ್ರೆ ನೀವೇ.
ಸಹಕಾರಿ ಸಂಘಗಳು.
ಕೊಡಿ, ಎಷ್ಟು ಎಷ್ಟು ಪೆಂಡಿಂಗ್ ಅದ ಕೊಡಿ. ಇವತ್ತು ಇಸ್ಕೊಂಬ, ಜಿಲ್ಲೆಗೆ ಕೊಡಿ.
ಒಂದು ಘಟನೆ ಸಾರ್ತಾ ಇದೆ. ಈ ಒಂದು ಸಸಿಗೆ ನೀರೆರೆಯುವ ಮೂಲಕ ಹಸಿರು ಪ್ರತಿಯೊಬ್ಬರ ಉಸಿರಾಗಬೇಕೆಂಬ ಸಂದೇಶ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.